Hi friends, welcome to Thushar Aradhya YouTube channel. ಬನ್ನಿ, ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿದ್ರು ಅದೇ ಸ್ಟೈಲಲ್ಲಿ ಮಾವಿನಕಾಯಿ ಗೊಜ್ಜು ಅಥವಾ ಮಾವಿನಕಾಯಿ ತೊಕ್ಕನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ 6 ಮಾವಿನಕಾಯಿ ನಾನು ನೀಟಾಗಿ ತೊಳೆದು ಸಿಪ್ಪೆ ತೆಗೆದು ಈ ಥರ ತುರಿದಿಟ್ಕೊಂಡಿದ್ದೀನಿ. 5 ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ, 1 ಸಿಹಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಸಿಹಿ ಮಾವಿನಕಾಯಿ ತೊಗೊಂಡಿರೋದ್ರಿಂದ ನಾನು ಬೆಲ್ಲನ ಸೇರಿಸ್ತಾ ಇಲ್ಲ. ಇಲ್ಲಾಂದರೆ ಒಂದು ನಿಂಬೆ ಗಾತ್ರದಷ್ಟು ಬೆಲ್ಲನ ನಾವು ಇದಕ್ಕೆ ಸೇರಿಸ್ಕೊಬೇಕಾಗತ್ತೆ. ಇದೆಲ್ಲ ತುರಿದಾಗಿದೆ. ನಂತರ ಮಸಾಲೆಗೆ ಒಂದು 3 ಸ್ಪೂನಷ್ಟು ಕಡಲೆಬೇಳೆ, ಅರ್ಧ ಹೋಳು ಕೊಬ್ಬರಿ ತುರಿ, ಒಂದು ಚಿಕ್ಕ ಸೌಟಲ್ಲಿ 1 ಸೌಟು ಸಾಸಿವೆ, 3 ಸ್ಪೂನಷ್ಟು ಉದ್ದಿನಬೇಳೆ, ನಂತರ 1 ಸ್ಪೂನಷ್ಟು ಮೆಂತ್ಯ ಪುಡಿ, ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿ. ಇದು 3 ಪುಡಿ ಇತ್ತು, ಹಾಗಾಗಿ ಅದನ್ನು ಹಾಗೆ ತೊಗೊಂಡಿದ್ದೀನಿ. ಇಲ್ಲ ನೀವು ಜೀರಿಗೆ ಮೆಂತ್ಯ ಬೇಕಿದ್ದರೂ ಹಾಕೊಬೋದು. ನಂತರ ಖಾರಕ್ಕೆ ಒಂದು 25 ಒಣಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಸೊ ಇದೆಲ್ಲವನ್ನು ಕೂಡ ಮೊದಲಿಗೆ ನಾವು ಡ್ರೈ ರೋಸ್ಟ್ ಮಾಡಬೇಕು. ಹಾಗಾಗಿ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಮೊದಲಿಗೆ ಕಡಲೆಬೇಳೆನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಅದನ್ನು ನಾವು ಡ್ರೈ ಫ್ರೈ ಮಾಡಬೇಕಾಗುತ್ತೆ. ಒಂದೆರಡು ನಿಮಿಷ ಆದರೆ ಸಾಕು. ನೋಡಿ, ಇದನ್ನು ಇಷ್ಟು ಫ್ರೈ ಆಗಿದೆ. ನಂತರ ಇದನ್ನು ಒಂದು ಸೆಪ್ರೇಟ್ ಪಾತ್ರೆಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡೋಣ. ನಂತರ ಅದೇ ಪಾತ್ರೆಗೆ ಉದ್ದಿನ ಬೇಳೆನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಒಲೆ ಮೇಲೆ, ಅಂದರೆ ಅಡುಗೆ ಒಲೆ ಮೇಲೆ ಉರಿತಿದ್ರೆ ಸೌದೆ ಒಲೆಯಲ್ಲಿ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ, ಅದನ್ನು ಕೂಡ ಎತ್ತಿಟ್ಕೊಂಡೆ. ನಂತರ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಪಾತ್ರೆ ಆಲ್ರೆಡಿ ಬಿಸಿ ಆಗಿರೋದ್ರಿಂದ ಸಾಸಿವೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, 1 ನಿಮಿಷ ಸಾಕು. ಚಿಟಪಟ ಅಂತ ಸಿಡಿಲಿಕ್ಕೆ ಶುರು ಆಗುತ್ತೆ. ನೋಡಿ, ಇದನ್ನು ಕೂಡ ತಣ್ಣಗಾಗಲಿಕ್ಕೆ ಎತ್ತಿಟ್ಕೊಂಡೆ. ನಂತರ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇಲ್ಲಿ ನೀವು ಘಾಟಾಗುತ್ತೆ ಅಂತಂದರೆ 1 ಸ್ಪೂನ್ ಎಣ್ಣೆನ ಹಾಕೊಬೋದು, ಬಟ್ ನಾನಿಲ್ಲಿ ಎಣ್ಣೆ ಹಾಕ್ಕೊತಾ ಇಲ್ಲ, ಹಾಗೆ ಡ್ರೈ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು 1 ನಿಮಿಷ ಬಿಸಿ ಆದರೆ ಸಾಕು. ನಂತರ ಒಂದು 5 ನಿಮಿಷ ಎಲ್ಲವನ್ನು ತಣ್ಣಗಾಗಲಿಕ್ಕೆ ಇಟ್ಟು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೋಡಿ, ಮೊದಲಿಗೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆನೂ ಕೂಡ ಹಾಕ್ಕೊಂಡು ನೀರೇನು ಹಾಕೋದು ಬೇಡ, ಹಾಗೆ ಪುಡಿ ಪುಡಿಯಾಗಿ ಇದನ್ನು ರುಬ್ಕೊಳ್ಳೋಣ. ಒಳಕಲ್ಲಲ್ಲಿ ಇದನ್ನೆಲ್ಲ ರುಬ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿನ್ನು ಅರ್ಜೆಂಟಾಗಿ ಮಾಡ್ತಿರೋದ್ರಿಂದ ಮಿಕ್ಸಿ ಜಾರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಿದ್ದೀರಲ್ಲ, ಸೊ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿದೆ ಅಂತ. ಘಮ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ನಂತರ ಇದಕ್ಕೆ ಮೆಂತ್ಯ ಪುಡಿ, ಜೀರಿಗೆ ಪುಡಿ ಮತ್ತು ಅರಿಶಿನ ಪುಡಿಯನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದು ಕಾಳು ಪುಡಿ ಇಲ್ಲ ಅಂತಂದರೆ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ನೀವು ಇಲ್ಲಿ ಹಾಕೊಬೋದು. ನಂತರ ಇದಕ್ಕೆ ಅರ್ಧ ಹೋಳು ಕೊಬ್ಬರಿ ತುರಿ. ಅಜ್ಜಿ ಹೇಳ್ಕೊಟ್ಟಿರೋ ಸೀಕ್ರೆಟ್ ಏನಂತಂದರೆ ಇದೆ ನೋಡಿ, ಕೊಬ್ಬರಿ ತುರಿ ಹಾಕಿದಷ್ಟು ಅದ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ ಎಸ್ಲನ್ನು ಸೇರಿಸ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡು ನುಣ್ಣಗೆ ಇದನ್ನು ನಾನು ರುಬ್ಕೊತೀನಿ.
ನೋಡಿರಲ್ಲ ಎಷ್ಟು ಚೆನ್ನಾಗಿ ರುಬ್ಬಿದೆ ಅಂತ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಒಂದು ಸೆಪ್ರೇಟ್ ಪಾತ್ರೆಗೆ ಹಾಕಿಟ್ಕೊಂಡ್ಬಿಡೋಣ. ಯಾಕೆಂದರೆ ಇದೇ ಜಾರಿಗೆ ನಾವು ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿನೂ ಕೂಡ ಹಾಕ್ಕೊಬೇಕಾಗುತ್ತೆ. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಸುಮಾರು ಒಂದು 50 ಜನರಿಗೆ ಆಗುವಷ್ಟು ಗೊಜ್ಜನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಒನ್ ಟೈಮ್ಗೆ ಯೂಸ್ ಮಾಡಲ್ಲ ನಾನು, ತುಂಬ ಸಲ ಯೂಸ್ ಮಾಡ್ಕೊತೀನಿ. ಯಾವಾಗ ಯಾವಾಗ ಬೇಕು ಅವಾಗೆಲ್ಲ ನಾನು ಅದನ್ನು ಗೊಜ್ಜನ್ನು ನಾನು ರೆಡಿ ಮಾಡ್ಕೊತೀನಿ. ಒಂದು ಸಲ ಗೊಜ್ಜನ್ನು ರೆಡಿ ಮಾಡಿ ಇಟ್ಕೊಬಿಟ್ರೆ ನಂತರ ಯಾವಾಗ ಬೇಕಾದರೂ ಕೂಡ ಅರ್ಜೆಂಟಾಗಿ ನಾವು ಅದನ್ನು ಯೂಸ್ ಮಾಡ್ಕೊಬೋದು. ನಂತರ ಅದೇ ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿನ ನೀರು ಹಾಕ್ತೀನಿ, ಚೆನ್ನಾಗಿ ರುಬ್ಕೊತೀನಿ. ನೀರು ಹಾಕಿದ್ರೂ ಏನೂ ಸಮಸ್ಯೆ ಇಲ್ಲ. ನಾನು ಹಾಗೆ ಗಟ್ಟಿಯಾಗಿ ನಾನು ಅದನ್ನು ರುಬ್ಕೊಂಡು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ ಅದ್ರ ಜೊತೆಗೆ ಸೇರಿಸ್ಕೊಂಡೆ. ನೋಡಿ, ಎರಡನ್ನೂ ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ನೋಡ್ತಿದ್ದೀರಲ್ಲ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಅಷ್ಟೇ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಂತರ ಇದಕ್ಕೆ ಸುಮಾರು ಒಂದು 3/4ರಿಂದ 1 ಲೀಟ್ರಷ್ಟು ನಾನು ನೀರನ್ನು ಸೇರಿಸ್ಕೊತೀನಿ. ನಂತರ ಒಗ್ಗರಣೆಗೆ ಒಂದು 3 ಸ್ಪೂನಷ್ಟು ಕಡಲೆ ಬೀಜ, 1 ಸ್ಪೂನಷ್ಟು ಸಾಸಿವೆ, 2 ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನಷ್ಟು ಉದ್ದಿನಬೇಳೆ, 2 ಕಡ್ಡಿ ಕರಿಬೇವು, 2 ಒಣಮೆಣಸಿನ್ಕಾಯನ್ನು ನಾನು ತೊಗೊಂಡಿದ್ದೀನಿ. ಒಂದು ಸಲ ಇದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಒಂದು 20 ನಿಮಿಷ ಬೇಯಿಸಿ ಇಟ್ಕೊಂಡ್ಬಿಟ್ರೆ ಆಯಿತು. ಮತ್ತು 20ರಿಂದ 1 ತಿಂಗಳು ಬರೋಬ್ಬರಿ ನಾವು ಇದನ್ನು ಯೂಸ್ ಮಾಡ್ಬೋದು. ನಂತರ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಪಾತ್ರೆ ಇಟ್ಟು ಲೋ ಫ್ಲೇಮಲ್ಲಿರಲಿ. ಸುಮಾರು ಒಂದು 4 ಚಿಕ್ಕ ಸೌಟಲ್ಲಿ ಒಂದು 4 ಸೌಟಷ್ಟು ಎಣ್ಣೆನ ನಾನು ಸೇರಿಸ್ಕೊಂಡು ಎಣ್ಣೆನ ಕಾಯಲಿಕ್ಕೆ ಬಿಡ್ತೀನಿ. ಏನಂತಂದರೆ ಈಗ ನಾನು ಸುಮಾರು 6 ಮಾವಿನಕಾಯಿ ತೊಗೊತಾ ಇದ್ದೀನಿ, ಮಾಡ್ತಿದ್ದೀನಿ. ಸೊ ಇದನ್ನು ಒಂದು 50 ಜನ ಒಂದು ಸಲ ಊಟ ಮಾಡಿದ್ರೆ ಒಂದು 50 ಜನರಿಗಾಗೋಷ್ಟು ಗೊಜ್ಜು ಮಾವಿನಕಾಯಿ ತೊಕ್ಕು ರೆಡಿಯಾಗಿರುತ್ತೆ. ಆದರೆ ಇಲ್ಲಿ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು ಸಲ ಗೊಜ್ಜನ್ನು ಮಾಡಿಟ್ಕೊಂಡು ನೆಕ್ಸ್ಟ್ ನನಗೆ ಯಾವಾಗ ಯಾವಾಗ ಬೇಕು ಆವಾಗ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಒಗ್ಗರಣೆ ಮಾಡ್ಕೊತೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಸಿಡಿಬೇಕು. ಇದು ನೀರನ್ನು ನಾವು 1 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಲೋ ಫ್ಲೇಮಲ್ಲಿ ಒಂದು 20 ನಿಮಿಷ ಕುದಿಸೋದ್ರಿಂದ ಬೇಗ ಕೆಡಲ್ಲ ಇದು. ಆರಾಮಾಗಿ ನಾವು 1 ತಿಂಗಳು ಮಟ್ಟಿಗೆ ಇಟ್ಕೊಬೋದು. ಫ್ರಿಡ್ಜಲ್ಲೇ ಇಡಬೇಕು ಅನ್ನೋದೇನಿಲ್ಲ, ಹೊರಗಡೆ ಸುಮ್ಮನೆ ಹಾಗೆ. ಏಕೆಂದರೆ ಮುಂಚೆ ನಮ್ಮ ಅಜ್ಜಿಯೆಲ್ಲ ಹಾಗೆ ಯಾವ ಫ್ರಿಡ್ಜು ಇರಲಿಲ್ಲ, ಒಂದು ಗಡಿಗೆಗೆ ಹಾಕಿ ಇಟ್ಬಿಟ್ರೆ 1 ತಿಂಗಳು ಅದನ್ನು ಯೂಸ್ ಮಾಡ್ತಿದ್ರು. ನೋಡಿ, ಸಾಸಿವೆ ಸಿಡಿತಿದೆ, ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ನೀವು ಬೇಕಿದ್ದರೆ 1 ಸ್ಪೂನಷ್ಟು ಹಿಂಗನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಆವಾಗೆಲ್ಲ ಕಲ್ಲಿಂಗ್ ಬರ್ತಿತ್ತು, ಈಗೆಲ್ಲ ಪುಡಿ ಹಿಂಗನ್ನು ನಾವು ಯೂಸ್ ಮಾಡ್ತೀವಿ. ನನ್ನ ಹತ್ರ ಹಿಂಗೆ ಖಾಲಿಯಾಗಿತ್ತು, ಹಾಗಾಗಿ ಹಿಂಗನ್ನು ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ನಂತರ ಒಗ್ಗರಣೆ ಪರ್ಪಸ್ಸಿಗೆ 2 ಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿ ಎಸಳು ನೀಟಾಗಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಜಜ್ಜಿಲ್ಲ, ಹಾಗಾಗಿ ಸ್ವಲ್ಪ ಸಿಡಿಯುತ್ತೆ, ಜೋಪಾನ.
ಸ್ವಲ್ಪ ಅದು ಕಲರ್ ಚೇಂಜ್ ಆದಮೇಲೆ 2 ಕಡ್ಡಿ ಬೆಲ್ಲ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಇದು ಮಾಡ್ಕೊಳ್ಳೋಣ. ನಂತರ ಅದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಮತ್ತು ಮಾವಿನಕಾಯಿ ಏನಿದೆ ಆ ಮಿಶ್ರಣವನ್ನು ಸೇರಿಸಿ, ಸುಮಾರು ಆಲ್ರೆಡಿ ನಾನು ಒಂದು 1/4 ಲೀಟ್ರಷ್ಟು ನೀರನ್ನು ಸೇರಿಸಿದ್ದೀನಿ. ಪುನಃ ಈ ಸ್ಟೇಜಲ್ಲಿ ನಾನು ಒಂದು 3/4 ಲೀಟ್ರಷ್ಟು ನೀರನ್ನು ಸೇರಿಸಿ 20 ನಿಮಿಷ ಲೋ ಫ್ಲೇಮಲ್ಲಿ ನಾನು ಇದನ್ನು ಕುದಿಸ್ಕೊತೀನಿ. ಅಂದರೆ ಆಲ್ಮೋಸ್ಟ್ ಗೊಜ್ಜು 20 ನಿಮಿಷ ಬೇಯಿಸ್ಕೊಂಡ್ರೆ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ಇಮಿಡಿಯೇಟ್ ನೀವು ಅದನ್ನು ಸರ್ವ್ ಮಾಡ್ಬೋದು. ಬಟ್ ನಾನಿಲ್ಲಿ ತುಂಬ ದಿನಗಳ ಕಾಲ ಇಟ್ಕೊಳ್ಳೋದ್ರಿಂದ ಪುನಃ ನೆಕ್ಸ್ಟ್ ನಾನು ಯಾವಾಗ ಮಾಡ್ಕೊತೀನಿ ಆವಾಗ ಒಂದು ಸಲ ನಾನು ಗೊಜ್ಜನ್ನು ಒಗ್ಗರಣೆ ಮಾಡ್ಕೊತೀನಿ. ಅಂದರೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಅವಾಗವಾಗ ಒಗ್ಗರಣೆ ಮಾಡ್ಕೊತೀನಿ. ನೋಡಿ, 20 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ನೀರಿನ ಅಂಶ ಹೋಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಬೇಕಾಗತ್ತೆ. ನೋಡ್ತಿದ್ದೀರಲ್ಲ, 20 ನಿಮಿಷ. ನೋಡಿ, 20 ನಿಮಿಷ ಆಗಿದೆ, ಗೊಜ್ಜು ರೆಡಿ ಆಯಿತು. ನಂತರ ಮರುದಿನ ನಾನು ಇದನ್ನು ಚಿತ್ರಾನ್ನ ಮೀನ್ಸ್ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಹಾಗಾಗಿ ಪುನಃ ಇನ್ನೊಂದು ಸಲ ಒಗ್ಗರಣೆ ಕೊಟ್ಕೊತೀನಿ, ತುಂಬ ರುಚಿಯಾಗಿರಲಿ ಅಂತ. ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡು, ಪಾತ್ರೆ ಬಿಸಿ ಆದಮೇಲೆ ಒಂದು ಚಿಕ್ಕ ಸೌಟಲ್ಲಿ 3 ಸೌಟಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯಲಿಕ್ಕೆ ಬಿಡ್ತೀನಿ. ಇದು ನಿನ್ನೆ ಒಗ್ಗರಣೆ ಮಾಡಿದ್ವಿ, ಆದರೂ ಇವಾಗ ಒಂದು ಸಲ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಗೊಜ್ಜು ತುಂಬ ರುಚಿಯಾಗಿರುತ್ತೆ, ಬಿಸಿ ಬಿಸಿ ಕೂಡ ಆಗಿರುತ್ತೆ. ಈಗ ಸುಮಾರು ನಾನು ಒಂದು 20 ಜನರಿಗಾಗೋಷ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ 1 ಸ್ಪೂನ್ ಸಾಸಿವೆ. ಇಲ್ಲಿ ನೀವು ಪ್ರಮಾಣನ ನೋಡ್ಕೊಂಡು ಹಾಕೊಳ್ಳಿ, ಅಂದರೆ ನೀವು ಎಷ್ಟು ಜನಕ್ಕೆ ಮಾಡ್ಕೊತೀರ ಅಷ್ಟು ಮಾತ್ರ ಹಾಕೊಳ್ಳಿ. ಸೊ ಏನಂತಂದರೆ ನೀವು ಒಂದು ಮಾವಿನಕಾಯಿ ತೊಗೊಂಡ್ರೆ 4ರಿಂದ 5 ಮೆಣಸಿನ್ಕಾಯಿ ಸಾಕಾಗುತ್ತೆ. ನಾನಿಲ್ಲಿ ಸಿಹಿ ಮಾವಿನಕಾಯಿನ ತೊಗೊಂಡಿರೋದ್ರಿಂದ 25, ಸ್ವಲ್ಪ ಖಾರ ಆಗಿತ್ತು ಮೆಣಸಿನ್ಕಾಯಿ, ಹಾಗಾಗಿ 25 ಮೆಣಸಿನ್ಕಾಯಿನ ನಾನು ತೊಗೊಂಡಿದ್ದೀನಿ. ಸಾಸಿವೆ ಸಿಡಿತಿದೆ. ನಂತರ ಕಡಲೆ ಬೀಜವನ್ನು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀವು ಗೊಜ್ಜನ್ನು ತೊಗೊತೀರಾ ಅದ್ರ ಮೇಲೆ ಈ ಒಗ್ಗರಣೆಗೆ ಹಾಕುವಂಥದ್ದನ್ನು ನೀವು ಪ್ರಮಾಣನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸುಮಾರು ಒಂದು 20 ಜನರಿಗೆ ಆಗೋಷ್ಟು ತೊಕ್ಕನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಂತರ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಏನಂತಂದರೆ ನಮ್ಮ ಅಜ್ಜಿ ಹೇಳೋರು, 1 ಸ್ಪೂನ್ ಬೇಳೆ ಸಾಂಬಾರು ಪುಡಿ ಇದ್ದರೂ ಹಾಕವ್ವ ಚೆನ್ನಾಗಿರುತ್ತೆ ಅಂತ. ಅಜ್ಜಿ ನಮ್ಮ ಅಕ್ಕಂಗೆ ಹೇಳ್ಕೊಟ್ಟಿದ್ರು, ಅಕ್ಕ ನನಗೆ ಹೇಳ್ಕೊಟ್ಟಿದ್ದಾರೆ. ರುಚಿ ಅಂತೂ ಒಬ್ರಿನ ಕೈಗೆ ಇನ್ನೊಬ್ರ ಕೈಗೆ ಹೋಗ್ತಾ ಹೋಗ್ತಾ ರುಚಿ ಸ್ವಲ್ಪ ಬದಲಾಗುತ್ತೆ. ಬಟ್ ಅಜ್ಜಿ ನೆನಪಂತೂ ಹಾಗೆ ಬಂದೇ ಬರುತ್ತಲ್ವ. ನನಗೆ ಈ ರೆಸಿಪಿನ ಮಾಡ್ತಾಯಿದ್ರೆ ಅಥವಾ ತಿಂತಾಯಿದ್ರೆ ನಂಗೆ ನಮ್ಮ ಅಜ್ಜಿನೇ ನೆನಪಾಗ್ತಾರೆ.
ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನಂತರ ಏನು ಮುಂಚೆ ನಾನು ಬಿಡಿಸಿ ಇಟ್ಕೊಂಡಿದ್ದೆ ಬೆಳ್ಳುಳ್ಳಿ ಎಸ್ಲು, ಸುಮಾರು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಎಸ್ಲು ಸಿಪ್ಪೆ ತೆಗೆದಿರೋದು, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಏನಂತಂದರೆ ಇನ್ನೇನು ಮಾವಿನಕಾಯಿ ಎಲ್ಲ ಮುಗಿತಾ ಬಂತು ಅಂದರೆ ಎಲ್ಲ ಹಣ್ಣಾಗ್ತಾ ಇದೆ, ಅಷ್ಟರಲ್ಲಿ ನೀವು ಇದನ್ನು ಮಾಡ್ಕೊಂಡು ತಿಂದ್ಬಿಡಿ. ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದಾಯಿತು. ಇಲ್ಲಿ ನಾವು ಜಾಸ್ತಿ ಟೈಮ್ ಏನು ಮಾಡೋದು ಬೇಡ, ಆಲ್ರೆಡಿ ನಾವು ಇದನ್ನು 20 ನಿಮಿಷ ಬೇಯಿಸ್ಕೊಂಡಿರೋದ್ರಿಂದ ಈ ಒಗ್ಗರಣೆ ಜೊತೆಗೆ ರೆಡಿಯಾಗಿರುವಂಥ ಗೊಜ್ಜನ್ನು 2 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಲೋ ಫ್ಲೇಮಲ್ಲಿ. ತುಂಬ ಅಂದರೆ ಆ ಬಿಸಿ ಒಗ್ಗರಣೆಗೆ ಅದು ಹೊಂದ್ಕೊಬೇಕಷ್ಟೆ. ಒಗ್ಗರಣೆ ಜೊತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ನಾನು ಏನು ಮಾಡ್ತಾಯಿದ್ದೀನಿ, 20 ಜನರಿಗೆ ಒನ್ ಟೈಮಿಗೆ ನಾನು ಮಾಡ್ಕೊತಾ ಇದ್ದೀನಿ. ಅಂದರೆ ನಮ್ಮ ಅಕ್ಕನ ಮನೆ ಮತ್ತು ಅಮ್ಮನ ಮನೇಲಿ ಇಬ್ರಿಗೂ ಒಟ್ಟಿಗೆ ನಾನು ಗೊಜ್ಜನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಒಗ್ಗರಣೆ ಜೊತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 2 ನಿಮಿಷ ಸಾಕು. ಆಲ್ಮೋಸ್ಟ್ ಮಾವಿನಕಾಯಿ ತೊಕ್ಕು ಅಥವಾ ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ. ಉಳಿದಿರುವಂಥ ಗೊಜ್ಜನ್ನು ನಾನು ಹಾಗೆ ಸ್ಟೋರ್ ಮಾಡ್ತೀನಿ. ನನಗೆ ಯಾವಾಗ ಯಾವಾಗ ಬೇಕೋ ಅವಾಗೆಲ್ಲ ನಾನು ಹೀಗೆ ಬಿಸಿ ಬಿಸಿಯಾಗಿ ಒಗ್ಗರಣೆ ಕೊಟ್ಕೊಂಡು ಅದನ್ನು ಯೂಸ್ ಮಾಡ್ತೀನಿ. ಸೊ ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಈ ರೆಸಿಪಿನ ಪ್ರತಿ ಮಾವಿನಕಾಯಿ ಸೀಸನ್ ಬಂದಾಗಲೂ ಕೂಡ ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ, ನೀವು ಮಿಸ್ ಮಾಡ್ಕೊಬೇಡಿ. ಇದೇ ಸ್ಟೈಲಲ್ಲಿ ಒಂದು ಸಲ ಮಾಡಿ ನಿಮ್ಮ ಅಜ್ಜಿನೂ ನಿಮಗೆ ನೆನಪಾಗ್ಬೋದು ಅಂತ ಅಂದ್ಕೊತೀನಿ. ರೆಡಿ ಆಯಿತು. ಫ್ಲೇಮ್ನ ಆಫ್ ಮಾಡಿಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಮಾವಿನಕಾಯಿ ತೊಕ್ಕನ್ನು ನಾನು ಹಾಕ್ಕೊಂಡಿದ್ದೀನಿ. ಸೊ ಒಳ್ಳೆ ಪರಿಮಳ ಬರ್ತಾಯಿದೆ, ರುಚಿ ಕೂಡ ಹಾಗೇ ಇರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಇದು ತುಂಬ ಇಷ್ಟ. ಸ್ವಲ್ಪ ಉಪ್ಪು, ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಖಾರ ಏನಿಲ್ಲ ಆ್ಯಕ್ಚುಲಿ. <laughs> ಮೂರು ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.